Hi friends, welcome back to my YouTube channel. ನಾನಿವತ್ತು ಹಲಸಿನ ಹಣ್ಣಿನ ದೋಸೆ ಮಾಡ್ತಾ ಇದ್ದೇನೆ. ಅದಕ್ಕೆ ಅಕ್ಕಿ ನೆನೆಸಿಟ್ಕೊಂಡಿದ್ದೇನೆ ಆಲ್ರೆಡಿ. ಆಮೇಲೆ ಹಲಸಿನ ಹಣ್ಣಿನ ಸೋಳೆ ಇದೆ. ಈಗ ಹಲಸಿನ ಹಣ್ಣಿನ ದೋಸೆ ಹೇಗೆ ಮಾಡೋದು ಅಂತ ನೋಡುವ.
ಎಂತ ಮಾಡೋದು ನೀನು?
ಹಲಸಿನ ಹಣ್ಣಿನ ದೋಸೆಗೆ ಹಿಟ್ಟು ರೆಡಿ ಮಾಡುವುದು.
ಇದು ನೋಡಿ, ನಮ್ಮೂರಿದೊಂದು ಹಲಸಿನ ಹಣ್ಣಿದು ದೋಸೆ ರೆಡಿ ಮಾಡೋದೊಂದು ರೀತಿ. ಫಸ್ಟಿಗೆ ಇದೆಂತ ಅಕ್ಕಿ?
ಅಕ್ಕಿಯನ್ನು ಮೊದಲೇ ನೆನೆಸಿಡಬೇಕು ದೋಸೆ.
ಇದು ದೋಸೆ ಅಕ್ಕಿಯಾ? ಓಕೆ, ದೋಸೆ ಅಕ್ಕಿಯನ್ನು ಮೊದಲೇ ನೆನೆಸಿಟ್ಟು, ಅದನ್ನು ನಿನ್ನೆ ರಾತ್ರಿ ನೆನೆಸಿಡಬೇಕು. ನೆನೆಸಿಟ್ಟು ಅದನ್ನು ಇವತ್ತು ಅದು ಮೆದು ಮೆದುವಾಗಿರ್ತದೆ. ಆವಾಗ ಅದನ್ನು ಇದಕ್ಕೆ ಎಂತ ಹೇಳುದು ಇದಕ್ಕೆ?
ಗ್ರೈಂಡರ್.
ಹಾಂ, ಗ್ರೈಂಡರ್ ಒಳಗೆ ಹಾಕಬೇಕು. ಗ್ರೈಂಡರ್ಗೆ ಹಾಕಿ ಅದು ಗ್ರೈಂಡ್ ಆಗಬೇಕು, ಚಂದ ಹಿಟ್ಟಾಗಬೇಕು.
ಹಿಟ್ಟಾಗುವ ಮೊದಲು ಅದಕ್ಕೇನೆಲ್ಲ ಹಾಕಬೇಕು?
ಹಿಟ್ಟಾಗುವ ಮೊದಲು ಏನೆಲ್ಲ ಹಾಕಬೇಕಂತ ನಾವು ನಿಮಗೆ ವರದಿ ಕೊಡ್ತೇವೆ. ಇವತ್ತು ನಮ್ಮ ವರದಿ.
ವರದಿ ವಾಚನ.
ಇವರು ಆನ್ ಮಾಡ್ತಾರೆ ಈಗ, ಅದು ಸೌಂಡಿಗೆ ಓಡಬೇಕಷ್ಟೇ ನಾವು. ಇವರು ಆನ್ ಮಾಡ್ತಾರೆ, ಇದರ ಸೌಂಡಿಗೆ ನಾವು ಓಡಬೇಕಷ್ಟೇ. ಇದು ಹಲಸಿನ ಸೌಂಡ್ ಇಲ್ಲ ಮಾರಾಯ್ತಿ, ಭಯಂಕರ.
ಈಗ
ಹಾಂ, ಇದು ಹಲಸಿನ ಹಣ್ಣು ಸೋಳೆ, ಅದು ತುಳುವ ಜಾತಿದು ಸೋಳೆ.
ಹಲಸಿನ ಸೋಳೆ.
ಭಯಂಕರ ರುಚಿ ಉಂಟು. ರುಚಿ ಹೇಳಿದ್ರೆ ಏನು, ಭಯಂಕರ ರುಚಿ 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 ರುಚಿ. ಹಲಸಿನ ಹಣ್ಣು ಭಯಂಕರ ರುಚಿ ಇರ್ತದೆ.
ತೊಳೆದೆಲ್ಲ ನೀರು ಹಾಕ್ತೇನೆ ಸ್ವಲ್ಪ.
ನೀರು ಹಾಕ್ಬೇಕು, ಮತ್ತೆ ಬೆಲ್ಲ ಹಾಕಬೇಕು, ಸ್ವಲ್ಪ ಕಾಯಿ. ನೋಡಿ, ಕಾಯಿ ಸ್ವಲ್ಪ ಕಂಜೂಸ್ ಮಾಡಿದ್ದಾರೆ ಇವರು, ಸ್ವಲ್ಪ ಕಮ್ಮಿ ಹಾಕಿದ್ದಾರೆ. ನಾವೆಲ್ಲ ತುಂಬ ಹಾಕುದು, ಇವರು ಸ್ವಲ್ಪ ಕಮ್ಮಿ ಹಾಕುದು.
ಎಂತ ಕಾಯಿ ದೋಸೆ?
ಕಾಯಿ ದೋಸೆ ಅಲ್ಲ ಅಂತೆ. ಓಕೆ, ಹಲಸಿನ ಹಣ್ಣಿನ ದೋಸೆ. ಓಕೆ, ಹಾಗೆ ಇದು ನೋಡಿ, ಹರಿತದೆ ಹರಿತದೆ ಹರಿತದೆ. ಅದಕ್ಕೊಂದು ಸ್ಪೂನ್ ಉಂಟು, ಹೀಗೆ ಹೀಗೆ ಮಾಡುದು. ಆ ಸ್ಪೂನನ್ನೆಲ್ಲ ಎಲ್ಲೆಲ್ಲ ಇಟ್ಟಿದ್ದಾರೆ, ಅದನ್ನು ಹುಡುಕ್ಲಿಕ್ಕೆ ನಾನೇ ಹೋಗ್ಬೇಕಷ್ಟೇ.
ನಾವು ಹಳ್ಳಿಯವರು, ನಮಗೆಲ್ಲ ಕೈಯೇ ಸ್ಪೂನು.
ನಾನು ಅದು ಹೇಳುದು ಅವರವರು ಹಳ್ಳಿ ಅಂತ, ಅದನ್ನು ಒಪ್ಪುದಿಲ್ಲ. ಈಗ ಹಳ್ಳಿಯವರಂತ ಹೇಳ್ತಾರೆ. ಎಂಥದ್ದು ತೆಗಿತಾ ಇದ್ದಾರೆ.
ಉಪ್ಪು.
ಉಪ್ಪು
ಉಪ್ಪು
ಉಪ್ಪೊಂದು ಸ್ವಲ್ಪ ಹಾಕಬೇಕು.
ಎಂತ
ಮಿಕ್ಸಿಂಗ್ ಮಿಕ್ಸಿಂಗ್ ಮಿಕ್ಸಿಂಗ್. ಇವರ ಹಾಗೆ ಅಡುಗೆಲ್ಲ ಮಾಡ್ಬೇಕಾದ್ರೆ ಆಚೆ ಈಚೆ ಎಲ್ಲ ಕೆಳಗೆ ಹಾಕಿಕೊಂಡೇ ಇರುದು.
ಇದು ಅದರಲ್ಲಿ ಹಲಸಿನ ಬೀಜ.
ಬೀಜಗಳು.
ಇದನ್ನು ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ, ಈ ರೀತಿ ಮಾಡಿ ತೊಳೆದು, ಒಂದೆರಡು ಮೂರು ನೀರಲ್ಲಿ ತೊಳೆದು ಇದರ ಪದಾರ್ಥ ಎಲ್ಲ ಮಾಡಬೇಕು.
ಹಲಸಿನ ಬೀಜಗಳನ್ನು ಹೌದು, ಪದಾರ್ಥ ಮಾಡುದು. ಮತ್ತೆ ನಾವು ಸಾಂತಾಣಿ ಮಾಡ್ತಾ ಇದ್ದೆವು. ಅದನ್ನು ಕಾಯಿಸುದು, ಅದನ್ನು ಕುಕ್ಕರಿಗೆ ಹಾಕಿ ಕಾಯಿಸಿ, ಮತ್ತೆ ಅದನ್ನು ಉಪ್ಪೆಲ್ಲ ಹಾಕಿ ಅದನ್ನು ಬೇಯಿಸುದು, ಸಾರಿ, ಬೇಯಿಸುದು, ಮತ್ತೆ ಒಣಗಲಿಕ್ಕೆ ಇಡುದು.
ಹಾಕಿ ಬೇಯಿಸುದು.
ಹಸಿ ಸಹ ತಿನ್ಲಿಕ್ಕೆ ಆಗ್ತದೆ, ಒಣಗಿ ಸಹ ತಿನ್ನೋದು. ಅದು ನಾವು ಮಳೆಗಾಲಕ್ಕೆ ಮಳೆ ಬರ್ಬೇಕಾದ್ರೆ ಮನೆಯಲ್ಲಿ ಕೂತ್ಕೊಂಡು ತಿನ್ಲಿಕ್ಕೆಲ್ಲ ಮಾಡ್ತಿದ್ದೆವು ಮೊದಲು. ಈಗೆಲ್ಲ ಎಂತ ಇಲ್ಲ.
ಈಗ ಹಲಸಿನ ಹಣ್ಣು ಆಗುದೇ ಮಳೆಗಾಲ.
ಇದು ನಂದು ಫಸ್ಟ್ ಇಡೀ ಸೀಸನ್ ಅಲ್ಲಿ ನಾನು ಹಲಸಿನ ತಿನ್ಲಿಲ್ಲ ಈ ಸರಿ. ಇಲ್ಲ, ಫಸ್ಟ್ ಟೈಮ್ ತಿಂದದ್ದು ಇದೆ. ಭಯಂಕರ ರುಚಿ ಇತ್ತು. ಹಾಗೆ ಮೊನ್ನೆ ಮತ್ತೆ ಅಡ್ಗ ಮಾಡಿದ್ರು, ಆವಾಗ ನಾನು ತಿನ್ಲಿಲ್ಲ ಆವಾಗ.
ಅವರಿಗೆ ಗ್ಯಾಸ್ ಪ್ರಾಬ್ಲಮ್.
ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿ ನಾನು ತಿನ್ಲಿಲ್ಲ.
ಸ್ವಲ್ಪ ಬೆಲ್ಲ ಆಗಿದೆ ಮತ್ತೆಲ್ಲ ಕಟ್ಟೆ ಅದು ಇಡೀ ಗ್ರೈಂಡರ್ ರೀಸನ್ ತೋರಿಸ್ತೇನೆ.
ಇವರು ನೋಡಿ, ಬೆಲ್ಲ ಹರಿತಾರೆ ಕರಂ ಕುರುಮ್ ಅಂತ.
ಬೆಲ್ಲ ಹರಿಯುದೆ.
ಬೆಲ್ಲ ಎಂತ ಮಾಡುದು?
ಬೆಲ್ಲವನ್ನು
ಕೆತ್ತುದು ಬೆಲ್ಲವನ್ನು.
ಸ್ವಲ್ಪ ಹಾಕುದು, ಸ್ವಲ್ಪ ಸಿಹಿ ಸಾಕು.
ಯಾಕೆ, ಸ್ವಲ್ಪ ರುಚಿ ಇರ್ಲಿ ಮಾರಾಯ್ತಿ.
ಅದು ದೋಸೆ ಕಾಯಿಸುವಾಗ ಬೆಲ್ಲ ಸಿಹಿ ಇದ್ರೆ ಕಪ್ಪು ಕಪ್ಪಾಗ್ತದೆ ದೋಸೆ.
ಕಪ್ಪಾದ್ರೆ ಅದನ್ನು ನಾವು, ನೀವು ತಿಂದ್ರೆ ಆಯ್ತು, ನಾವು ತಿಂತೇವೆ. ಸಾಕು ಸಾಕು, ನಿಂಗೆ ಬಂದಷ್ಟು ಹಾಕು, ಅಡಿಗೆ ಭಟ್ರು ನೀವು. ಹಾಗೆಲ್ಲ ನಾವು ಜೇನುತುಪ್ಪ ಹಾಕಿ ತಿಂತೇವೆ. ಇಂದು ಇದರಲ್ಲಿ ಇದ್ರದ್ದು ಸೀಸನ್ ಅಲ್ಲಿ ಮಾಡ್ತೇವಲ್ಲ, ಕಾಯಿ ಮತ್ತು ಬೆಲ್ಲ ಹಾಕಿ ಇದರ ಮಿಡ್ಲಲ್ಲಿ ಇಟ್ಟು ತಿನ್ಲಿಕ್ಕೆ ಆಗುದಿಲ್ಲ ಅದು.
ಎಲೆ.
ಎಲೆ ಹಾಗೆ ಮಾಡ್ಲಿಕ್ಕೆ ಆಗುದಿಲ್ಲ ಇದರಲ್ಲಿ.
ಅದಕ್ಕೆ ಅಕ್ಕಿ ಬೇರೆ ಅದು.
ಓ, ಅದು ಬೇರೆ ಅಕ್ಕಿ.
ಕುಚ್ಚಿದ. ನಮ್ಮೂರಲ್ಲಿ ಹಲಸಿನ ಹಣ್ಣು ಎರಡು ತರ ಇದೆ, ಒಂದು ಬೊಕ್ಕೆ, ಆಮೇಲೆ ಅಂಬಲಿ ಹೇಳುದು. ನೀವೆಂತ ಹೇಳುದು? ಇದು ಅಂಬಲಿ ನಮ್ಮ.
ನಾವು ತುಳುವ ಹೇಳುದು.
ತುಳು.
ತುಳುವ ಸಾಫ್ಟ್ ಆಗಿರ್ತದೆ.
ಗುಣುಕ ಬಾಯೊಳಗೆ ಹಾಕಿದ್ರೆ ಗುಣುಕ.
ಇದು ಹೊಟ್ಟೆ ಒಳಗೆ ಮೇಲೆ ಹಾಕಿದ್ರೆ ಹೊಟ್ಟೆಗೆ ಹೋಗುದು ಅದು.
ಜಗಿಲಿಕ್ಕೆ ಏನು ಸಿಗುದಿಲ್ಲ ಅದು.
ಸಿಕ್ಕುದಿಲ್ಲ.
ನಂಗೆ ಒಮ್ಮೆ ಅದು ಗಂಟ್ಲಿಗೆ ಸಿಕ್ಕಿ ವಾಂತಿ ಎಲ್ಲ ಆಗಿ ಅದು ಆಚೆ ಹೋಗುದಿಲ್ಲ, ಈಚೆ ಹೋಗುದಿಲ್ಲ.
ಹೌದಾ?
ಒಳ್ಳೆ ನೈಸ್ ಅರಿಬೇಕು. ದೋಸೆ ಹಿಟ್ಟು ರೆಡಿ ಆಯಿತು. ಇದನ್ನು ಕಾವಲಿಗೆ ಹೊಯ್ಯುವ, ದೋಸೆ ರೆಡಿ ಮಾಡುವ.
ಇದು ತುಂಬ ಒಳ್ಳೆ ಟೇಸ್ಟಾಗಿದೆ. ಹಲಸಿನಕಾಯಿ ಹಣ್ಣು, ಸಾರಿ, ಹಲಸಿನ ಹಣ್ಣಿನ ದೋಸೆ ತುಂಬ ಟೇಸ್ಟ್. ಬೆಲ್ಲ ಎಲ್ಲ ಹಾಕುವ ಕಾರಣ ಸಿಹಿ ಇರ್ತದೆ. ಸಿಹಿಯಾಗಿ, ಲೈಟ್ ಸಿಹಿಯಾಗಿ ಇದನ್ನು ಜೇನುತುಪ್ಪದ ಜೊತೆ ತಿನ್ನಬೇಕು, ತುಂಬ ಒಳ್ಳೆ ಟೇಸ್ಟಾಗಿರ್ತದೆ. ಇದು ನನ್ನ ಒಂದು ಫೇವ್ರೆಟ್ ದೋಸೆ. ಅಕ್ಕಿಯನ್ನು ಮೊದಲಿನ ರಾತ್ರಿಯೇ ನೆನೆಸಿಟ್ಕೊಳ್ಬೇಕು. ಅಂದರೆ 8 ಗಂಟೆ ಅದು ಅಕ್ಕಿ ದೋಸೆ ಅಕ್ಕಿ ನೆಂದಿರಬೇಕು. ಆಮೇಲೆ ಆ ಅಕ್ಕಿಗೆ ಹಲಸಿನ ಹಣ್ಣಿನ ಸೋಳೆ, ಆಮೇಲೆ ಸ್ವಲ್ಪ ಬೆಲ್ಲ, ಆಮೇಲೆ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ, ಆಮೇಲೆ ಬೇಕಾದರೆ ಸ್ವಲ್ಪ ಅವಲಕ್ಕಿ ಎಲ್ಲ ಹಾಕಿದರೆ ಇನ್ನೂ ಒಳ್ಳೆ ರುಚಿಯಾಗಿರ್ತದೆ. ನೋಡಿ, ಇಲ್ಲಿ ದೋಸೆ ರೆಡಿ ಆಯಿತು. ನಾನಿದು ಬಿಸಿ ಬಿಸಿ ಕಾವಲಿಂದ ಹೊಯ್ದ ಕೂಡಲೇ ಬೆಳಿಗ್ಗೆ ಬೆಳಿಗ್ಗೆ ತಿಂದೆ. ಬಿಸಿ ಬಿಸಿಯಾಗಿ ತಿನ್ನಲಿಕ್ಕೆ ಇನ್ನೂ ಟೇಸ್ಟಾಗಿರ್ತದೆ. ಬಿಸಿಯಾಗಿರುವಾಗ ಆ ಒಂದು ಟೇಸ್ಟೇ ಬೇರೆ. ನಾನು ನಿಂತ್ಕೊಂಡೆ ಅಲ್ಲಿ ದೋಸೆ ಹೊಯ್ತಾನೆ ಇರುವಾಗಲೇ 2 ದೋಸೆ ತಿಂದೆ, ಮತ್ತು ಪ್ಲಸ್ ಜೇನುತುಪ್ಪ ಸೇರಿಸಿ. ಇದಕ್ಕೆ ಚಟ್ನಿಯ ಅವಶ್ಯಕತೆ ಇಲ್ಲ, ಖಾರದ ಅವಶ್ಯಕತೆ ಇಲ್ಲ, ಈ ಜೇನುತುಪ್ಪದಲ್ಲಿ ಸಾಕು ಇದು ತಿನ್ನಲಿಕ್ಕೆ.